Hi everyone, welcome back to my YouTube channel. So ಇವತ್ತಿನ ಒಂದು ಲಾಗಲ್ಲಿ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಸೊ ತುಂಬ ಜನ ಹೆಣ್ಮಕ್ಳು ನಾನಿಷ್ಟು ದುಡಿತಿದ್ದೀನಿ, ಅಷ್ಟು ದುಡಿತಿದ್ದೀನಿ, ನನ್ನ ತಿಂಗಳ ಅರ್ನಿಂಗ್ಸ್ ಇಷ್ಟು, 15 ಡೇಸಲ್ಲಿ ಒಂದು 50K earn ಮಾಡಿದ್ದೀನಿ, 1 ಲ್ಯಾಕ್ earn ಮಾಡಿದ್ದೀನಿ ಅಂತ ತೋರಿಸ್ತಾರೆ. ಅದು ಯೂಟ್ಯೂಬ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು. ಅದೆಲ್ಲ ಸತ್ಯನಾ ಸುಳ್ಳ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. Please keep watching. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಕಮೆಂಟ್ ಇರಲಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ತುಂಬ ಜನ ಹೆಣ್ಮಕ್ಳು ಆಗಿರ್ಬೋದು, ಕೆಲವೊಂದು ಜನ ಅಂತ ಹೇಳ್ತೀನಿ, ತುಂಬ ಜನ ಅಂದರೆ ತಪ್ಪಾಗುತ್ತೆ, ಎಲ್ಲರೂ ಅಂತ ಆಗುತ್ತೆ. ಸೊ ಕೆಲವೊಂದು ಹೆಣ್ಮಕ್ಳು ಮಾತ್ರ ಈ ಥರ ಕಂಟೆಂಟ್ ಇಟ್ಕೊಂಡು ವಿಡಿಯೋನ ಮಾಡ್ತಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. Because ಯಾಕೆ ಅಂತಲೂ ಗೊತ್ತಿಲ್ಲ. ಸೊ ಅವರಿಗೆ ಪ್ರಮೋಷನ್ ಇರ್ಬೋದು, ಏನೋ ಒಂದು ಇರ್ಬೋದು, ಅದನ್ನು ಮೋಟಿವೇಟ್ ಆಗಿ ತುಂಬ ಜನ ಹೆಣ್ಮಕ್ಳು ತಮ್ಮ ಲೈಫ್ನ ಹಾಳು ಮಾಡ್ಕೋತಿದ್ದಾರೆ. ಹಾಗೆ ಹೌಸ್ ವೈಫ್ ಇರುವಂಥ ಹೆಣ್ಮಕ್ಳು ತುಂಬ ದುಡ್ಡು ಕಳ್ಕೊಂಡು ಹಾಳಾಗ್ತಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಸೊ ಅದೆಲ್ಲ ಸುಳ್ಳು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮನೇಲಿ ಕೂತ್ಕೊಂಡು ನಾವು ಜೆನ್ಯೂನು ಅದು ಇದು ಅಂತ ಹೇಳ್ತಾರೆ, ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪ್ನಿ ಅಂತಾರೆ. ಸೊ ಹಾಗಿದ್ಮೇಲೆ ಎಷ್ಟೋ ಜನ ನಿರುದ್ಯೋಗಿಗಳು ಯಾಕೆ ಇರ್ತಿದ್ರು, ಎಷ್ಟೋ ಡಬಲ್ ಡಿಗ್ರಿ ಮಾಡಿರ್ತಾರೆ, ಅಂಥವರೆಲ್ಲ ಯಾಕೆ ನಿರುದ್ಯೋಗದಿಂದ ಬಳಲ್ತಿದ್ರು? ನಮ್ಮ ಇಂಡಿಯಾ ಇಷ್ಟೊಂದು ಯಾಕೆ ನಿರುದ್ಯೋಗದಿಂದ ಇರ್ತಿತ್ತಲ್ವ? ಸೊ ಹೇಳಲಿಕ್ಕೂ ಒಂದು ರೀತಿ ನೀತಿ ಇರುತ್ತೆ. ಸೊ ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಹೇ ಗಾಯ್ಸ್ ನಾನಿವತ್ತು 15K earn ಮಾಡಿದೆ, ಹೇ ಗಾಯ್ಸ್ ನಾನಿವತ್ತು 16K earn ಮಾಡಿದೆ, ಈ ಥರ ಅವ್ರ ವಿಡಿಯೋಯಿಂದ ಮೋಟಿವೇಟ್ ಆಗಿ ತುಂಬ ಜನ ಹೆಣ್ಮಕ್ಳು ಲೈಫ್ನ ಕಳ್ಕೊತಿದ್ದಾರೆ. ಸೊ ಹಾಗೆ ನನ್ನ ಫ್ರೆಂಡ್ ಒಬ್ಳು ಕೂಡ ಅದೇ ರೀತಿ ಆಯಿತು. ಮೊನ್ನೆನೇ ಮನೇಲಿ ಗೊತ್ತಿಲ್ಲದೇ 30K ಅಮೌಂಟ್ನ ಕಳ್ಕೊಂಡ್ಬಿಟ್ಲು. ಹಾಗಾಗಿ ಅವಳಿಗೆ ಎಲ್ಲರ ಕಡೆಯಿಂದನೂ ಬೈಸ್ಕೊತಿದ್ದಾಳೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಒಂದು ಸಾರಿ ಎಡವಿದ ಮೇಲೆ ಮುಗೀತು ಕತೆ. ಸೊ ಹಾಗಾಗಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಆ ಥರ ವಿಡಿಯೋಗೆ ನೀವು ವಾಟ್ಸಪ್ ಮಾಡಿ, ನನಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನೀವು ಮೆಸೇಜ್ ಮಾಡಬೇಡಿ, ಹಾಯ್ ಅಂತ ಕಮೆಂಟ್ ಮಾಡಬೇಡಿ. ಅದರಿಂದ ನೀವು ಹಣ ಕಳ್ಕೊತೀರ ಹೊರತು ಯಾವುದೇ ಅರ್ನಿಂಗ್ಸ್ ನಿಮ್ಗೆ ಆಗಲ್ಲ. ಸೊ ಅವರು ಅಷ್ಟು ಅರ್ನಿಂಗ್ಸ್ ಮಾಡ್ತಿದ್ರು ಅಂದರೆ ಯಾಕೆ ವೀಡಿಯೋಸ್ ಮಾಡ್ತಿದ್ರು, ಯಾಕೆ ಇಷ್ಟು ಕಷ್ಟಪಟ್ಟು ಯೂಟ್ಯೂಬು ಇನ್ಸ್ಟಾಗ್ರಾಮು ಅಂತ ಇಷ್ಟೊಂದು ಯಾಕೆ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಿದ್ರಲ್ವ, ಹಾಗಾಗಿ ಹೇಳ್ತಿದ್ದೀನಿ. ಅದೆಲ್ಲ ಏನಿಲ್ಲ, ಯಾವ ಜೆನ್ಯೂನ್ ಕಂಪನಿನೂ ಅಲ್ಲ. ನಮ್ಮಿಂದ ಹಣ ತೆಗೆದುಕೊಳ್ತಾರೆ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಹಣನ ವಾಪಸ್ ಕೊಡೋದಿಲ್ಲ. ಸೊ ನನ್ನ ಫ್ರೆಂಡು ಸ್ಟೋರಿನ ಹೇಳ್ತೀನಿ ಇದ್ರ ಬಗ್ಗೆ. ಸೊ ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಆ ಥರ ವಿಡಿಯೋ ಬರ್ತಾಯಿತ್ತು. ಸೊ ಅವಳು ಮೋಟಿವೇಟೆಡ್ ಆಗಿ, ಸೊ ಅವಳು ಕೂಡ ಎಜುಕೇಟೆಡೇ, ಬಟ್ ಈ ಡಿಜಿಟಲ್ ಸ್ಕಿಲ್ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ, ನಾಲೆಜ್ ಇಲ್ಲ. ಸೊ ಇಷ್ಟು ದಿನ ವರ್ಕ್ ಮಾಡಿದ್ಲು. ವರ್ಕ್ ಮಾಡಿದಾದ ನಂತರ ಈಗ ಸಡನ್ನಾಗಿ ಮದುವೆ ಆಯಿತು, ಮಕ್ಕಳಾಯಿತು. ಅದಾದ ನಂತರ ಅವಳಿಗೆ ಮನೇಲಿ ಕೂತು ಕೂತು ಬೇಜಾರಾಗ್ತಿತ್ತು. ಹಾಗಿದ್ದಾಗ ಕಾಮನ್ ಅಲ್ವಾ ಈಗ ಇನ್ಸ್ಟಾಗ್ರಾಮ್ ನೋಡೋದು, ಯೂಟ್ಯೂಬಲ್ಲಿ ಸರ್ಚ್ ಮಾಡೋದು. ಹಾಗೆ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಈ ಥರ ವಿಡಿಯೋ ನೋಡಿದಾಳೆ. ಆ ವಿಡಿಯೋಗೆ ಹೌದಲ್ಲಪ್ಪ, ನಾನು ಇಷ್ಟು ಅರ್ನ್ ಮಾಡ್ಬೋದಲ್ಲ, ಅವ್ರು ಅರ್ನ್ ಮಾಡ್ತಿದ್ದಾರೆ ಅಂದರೆ ಜೆನ್ಯೂನ್ ಅಂತ ಹೇಳ್ತಿದ್ದಾರೆ, ಹಾಗೆ ಸರ್ಟಿಫೈಡ್ ಕಂಪ್ನಿ ಅಂತಲೂ ಹೇಳ್ತಿದ್ದಾರೆ, ಗೌರ್ಮೆಂಟ್ ಸರ್ಟಿಫೈಡ್ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ. ಸೊ ಅವಳು ಏನು ಮಾಡಿದ್ದಾಳೆ, ವಾಟ್ಸಪ್ ನಂಬರ್ ಕೊಟ್ಟಿರ್ತಾರಲ್ವ, ಅದಕ್ಕೆ ಹಾಯ್ ಅಂತ ಕಮೆಂಟ್ ಮಾಡಿದ ತಕ್ಷಣವೇ ಅವ್ರು ಏನು ಮಾಡ್ಬೇಕು ಹೇಳಿ, ನೀವು ನಮ್ಮಲ್ಲಿ ಜಾಯಿನ್ ಆಗಿ ಒಳ್ಳೆ ನಿಮಗೆ ಜಾಬ್ ಕೊಡಿಸೋ ತನಕ ನಮ್ಮ ಗ್ಯಾರಂಟಿ ಹಾಗೆ ಹಿಂಗೆ ಅಂತ ಮಾತಾಡಿ ಒಂದು ಕಮಿಟ್ಮೆಂಟ್ ಬಂದಿದ್ದಾರೆ. ನೀವು ನಮಗೆ 30K ಅಮೌಂಟ್ನ ಕೊಡಬೇಕು. 30K amount ಯಾಕೆ ಅಂದರೆ ನೀವು ಡಿಜಿಟಲ್ ಸ್ಕಿಲ್ನ ನೀವು ಕಲಿಬೇಕಾಗತ್ತೆ. ಹಾಗಾಗಿ ನಿಮಗೆ 100%ಗೆ 200% ನಾವು ವರ್ಕ್ನ ಕೊಡ್ತೀವಿ. ಸೊ ನೀವು ಈಗ 30K amount ನೋಡಿದ್ದೇ ಆದರೆ ನೀವು ಮುಂದೆ 60K 1 ಲ್ಯಾಕ್ವರೆಗೂ ನೀವು ಅಮೌಂಟ್ ಸಾಧಿಸೋಕ್ಕಾಗಲ್ಲ. ಹಾಗಾಗಿ ಈ 30K ಅಮೌಂಟ್ನ ಕೊಟ್ಬಿಡಿ, ಆಮೇಲೆ ನಿಮಗೆ 6 ಮಂತ್ ಆಗುತ್ತಲ್ಲ, ಅವಾಗ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಓಕೆ ಅಂತ ಅವಳು 30K ಅಮೌಂಟ್ನ ಹಾಕಿಬಿಟ್ಟಿದ್ದಾಳೆ. ಮನೇಲಿ ಯಾರಿಗೂ ಹೇಳಿಲ್ಲ, ಏನಿಲ್ಲ. ಯಾಕಂದರೆ ಯಾರಾದರೂ ನಂಬ್ತಾರ ಈ ಥರ ಮನೇಲಿ ಕೂತ್ಕೊಂಡು ನಾವು ಅರ್ನ್ ಮಾಡ್ತೀವಿ ಅಂದರೆ ಯಾರಾದರೂ ನಂಬ್ತಾರ ಇಲ್ವಲ್ಲ. ಹಾಗಾಗಿ ಯಾರಿಗೂ ಹೇಳಿಲ್ಲ ಅವಳು, ಹಾಗೆ ಅಮೌಂಟ್ನ ಹಾಕಿಬಿಟ್ಟಿದ್ದಾಳೆ. ಸೊ ಒಂದಿನ ನೋಡಿದ್ದಾಳೆ, 2 ದಿನ ನೋಡಿದ್ದಾಳೆ, ಫೋನೇ ಬಂದಿಲ್ಲ. ಆದ ನಂತರ ಇವಳೇ ಆ ನಂಬರ್ಗೆ ವಾಟ್ಸಪ್ ಮಾಡಿದರೆ ಮುಗೀತು ಕತೆ. ವಾಟ್ಸಪ್ ಫೋನ್ ಇಲ್ಲ, ವಾಟ್ಸಪ್ ಮೆಸೇಜ್ ಹೋಗ್ತಿಲ್ಲ, ರಿಪ್ಲೈ ಇಲ್ಲ, ಏನಿಲ್ಲ. ಸೊ ಆ ಥರ ಅವಳ ಸಿಚುವೇಶನ್ ಹಾಗಾಯ್ತು. ಏನೋ ಅವಳು ಗಂಡನ ಮನೇಲಿ ಚೆನ್ನಾಗಿದ್ದಾರೆ, ಇರಲಿ ಬಿಡು, ಹೋದರೆ ಹೋಗಲಿ ಅಮೌಂಟ್ ಅಂತ ಸುಮ್ಮನೆ ಬಿಟ್ಟರು. ಬಟ್ ಅದೇ ನಮ್ಮಂಥವ್ರ ಮನೇಲಿ ಆ ಥರ ಆದರೆ ಸುಮ್ಮನೆ ಇರ್ತಾರಾ? ಇಲ್ಲ ಅಲ್ವಾ? ಸೊ ಒಂದು ಸಾರಿ ಅಮೌಂಟ್ ಕಳ್ಕೊಂಡ್ರೆ ಖಂಡಿತವಾಗ್ಲೂ ಇನ್ನೊಂದು ಸಾರಿ ದುಡಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಕಷ್ಟಪಟ್ಟವರಿಗೆ ಗೊತ್ತು ಅದ್ರ ಬೆಲೆ. ಹಾಗಾಗಿ ಹೇಳ್ತಿದ್ದೀನಿ, ಯಾರೂ ಈ ಥರ ಮೋಸ ಹೋಗಬೇಡಿ. ಅದರಲ್ಲೂ ಇನ್ಸ್ಟಾಗ್ರಾಮಲ್ಲಂತೂ ತುಂಬಾ ಈಗ ಲೇಟೆಸ್ಟ್ ಕಂಟೆಂಟ್ ಆಗಿದೆ ಅದು. ಸೊ ನಾನು ಅಷ್ಟು ಅರ್ನ್ ಮಾಡಿದೆ, ನೀನು ಇಷ್ಟು ಅರ್ನ್ ಮಾಡಿದೆ, ನಂದಷ್ಟು ಇಷ್ಟು ಇದೇ ಆಗೋಗಿದೆ. ಇನ್ಸ್ಟಾಗ್ರಾಮ್ ತೆಗೆದ್ರೆ ಸಾಕು ಈ ಥರದ ವೀಡಿಯೋ ಬರ್ತಿದೆ. ಸೊ ದಯವಿಟ್ಟು ಯಾರು ಆ ಥರ ವೀಡಿಯೋ ಮಾಡ್ತಿದ್ದೀರಾ ಸ್ಟಾಪ್ ಮಾಡಿ. ಇಲ್ಲಾಂದರೆ ತುಂಬ ಜನ ಹೌಸ್ ವೈಫ್ಗಳು ನಿಮ್ಮ ವಿಡಿಯೋ ನೋಡಿ ಮೋಟಿವೇಟೆಡ್ ಆಗಿ ತಮ್ಮ ಹಣನ ಕಳ್ಕೊತಿದ್ದಾರೆ. ಹಾಗಾಗಿ ಹೇಳ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, please like and share comment ಮಾಡಿ. ಬಾಯ್ ಬಾಯ್.